Sir sir sir
Theatre start ಮಾಡಿ, ಥಿಯೇಟ್ರ್ ಅಂದರೆ ನಮ್ಮದು it's joint family property. ಎಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಹನ್ನೊಂದನೇ ತಾರೀಕು ಜನವರಿ ಸ್ಟಾರ್ಟ್ ಮಾಡಿದ್ದು. ಬಂಗಾರದ ಪಂಜರ ರಾಜ್ಕುಮಾರ್ ಅವರ ಪಿಕ್ಚರು ರಿಲೀಸ್ ಆಗಿದ್ದು. ಆವತ್ತಿಂದ ಇದುವರೆಗೂ ಎಲ್ಲ ನಮ್ಮ ಫ್ಯಾಮಿಲಿಯವರೇ ಒಮ್ಮತವಾಗಿ ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಇವತ್ತಿಗೆ ಹನ್ನೊಂದನೇ ತಾರೀಕು ಐವತ್ತು ವರ್ಷ ಕಂಪ್ಲೀಟ್ ಆಗಿದೆ. ಇವತ್ತು ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಭಾಳ ಸಂತೋಷದ ಸುದ್ದಿ. ನಮ್ಮ ನಾಡಿನ ಜನತೆಗೆಲ್ಲ ನಮ್ಮ ಕಡೆಯಿಂದ ಒಂದು ಆಶೀರ್ವಾದಗಳು ಕೊಟ್ಟು ಇಷ್ಟು ದಿವಸ ನಮ್ಮನ್ನು ಬೆಳೆಸಿದ್ದಕ್ಕೆ ಭಾಳ ಸಂತೋಷದಿಂದ ಅವ್ರಿಗೆಲ್ಲ ಧನ್ಯವಾದಗಳನ್ನ ಹೇಳ್ತೀನಿ.
ಸರಿ
ನಮ್ಮ ಫ್ಯಾಮಿಲಿ, ನಮ್ಮ ಜಾಯಿಂಟ್ ಫ್ಯಾಮಿಲಿ ಅಂದರೆ ನಮ್ಮ ಒಕ್ಕು ಒಟ್ಟು ಕುಟುಂಬ. ನಾವು ಇವಾಗಲೂ ನಾವು ತೊಂಬತ್ತು ನೂರು ಜನದ ಮೇಲೆ ಇದ್ದೇವೆ ನಮ್ಮ ಫ್ಯಾಮಿಲಿ ಎಲ್ಲ ಜನ ಮೆಂಬರ್ಸ್ ಲೆಕ್ಕ ಹಾಕಿದ್ರೆ.
ಓಹೋ
ಇವತ್ತು ಅದೇ ಥರ ಒಮ್ಮತವಾಗಿ ಎಲ್ಲ ಒಟ್ಟಿಗೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಸರ್, ಇವತ್ತು ಥಿಯೇಟ್ರ್ಗಳು ನಡೆಸೋದೇ ಕಷ್ಟ ಅಂತ ಇದ್ದಾರೆ. ಅದು
ಕಷ್ಟ ಇದೆ, ಆದರೂ ಏನೋ ಕಷ್ಟಪಟ್ಟು ನಡೆಸ್ತಾ ಇದ್ದೀವಿ. ನಮಗೆ ಲಾಭ ಇಲ್ಲದೆ ಹೋದ್ರೂ ಏನೋ ಒಂದು ಚಿತ್ರಮಂದಿರ ಇದೆಯಲ್ಲ ಅಂತ ನಾವು ಅದನ್ನು ರನ್ ಮಾಡೋ ಸ್ಟೇಜಲ್ಲಿ ಇದ್ದೀವಿ ಈಗ. ಯಾಕಂದರೆ ನಮಗೆ ತಿಂಗಳ ತಿಂಗಳ ಏನು ನಮಗೇನು ಇದರಿಂದ ಆದಾಯ ನಾವು ಅಂದ್ಕೊಂಡಷ್ಟು ಬರ್ತಾ ಇಲ್ಲ, ಆದ್ರೂ ಬಿಡಬಾರ್ದಲ್ಲ ಅಂತ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಅತಿ ಹೆಚ್ಚು ಯಾವ ಹೀರೋದು ಸಿನಿಮಾಗಳ ಪ್ರದರ್ಶನ ಕಂಡಿದೆ ಸರ್ ನೀವು?
ಶಂಕರಾಭರಣಂ ಪಿಕ್ಚರು ಹದಿಮೂರು ವಾರ ನಡೀತು. ತರ್ಟಿ ತರ್ಟಿ ಟು ಮೂವತ್ತೆರಡು ವಾರ.
ಇಲ್ಲ ಇಲ್ಲ ತರ್ಟಿ ಟೂ
ಆಮೇಲೆ ಡಿ ಡಿ ಎಲ್ ಜೆ ಅಂತೇಳಿ ದಿಲ್ವಾಲೆ ದುಲ್ಹನಿಯಾ ಲೇ ಜಾಯಂಗೆ ಆವಾಗ ಇಪ್ಪತ್ತೈದು ವಾರ ಆಯಿತು.
ಅದು ಅದು ಇಪ್ಪತ್ತೆರಡು ವಾರ.
ನಾವು ಆವಾಗ ಥಿಯೇಟ್ರನ್ನ ಮತ್ತೆ ನವೀಕರಣಗೊಳಿಸಿ ಸ್ಟಾರ್ಟ್ ಮಾಡಿದ್ವಿ.
ಒಂದು ರಾಜ್ಕುಮಾರ್ ಕೈನಲ್ಲಿ ಇನಾಗ್ರೇಷನ್.
ರಾಜ್ಕುಮಾರ್ ಅವರು ಬಂದು ಇನಾಗ್ರೇಟ್ ಮಾಡಿದ್ರಾಗ ಅದು ಇಪ್ಪತ್ತೈದು ವಾರ ನಡೀತು. ಅದಾದಮೇಲೆ ಹೇಳ್ಕೊಳ್ಳೋಂಥದ್ದು ಇನ್ಯಾವುದು ಹೇಳಲ್ಲ.
ಆಮೇಲೆ ಇಂಡಿಯನ್ ಕಮಲ್ ಹಾಸನ್ದು ಅದೊಂದು ಹಂಡ್ರೆಡ್ ಡೇಸ್ ಓಡಿದೆ.
ಕಮಲ್ಲ ಹಂಡ್ರೆಡ್ ಡೇಸು ಅಂದರೆ ನೂರು ದಿವಸ ಓಡ್ ಓಡುತ್ತೆ ಅಂದರೆ ನಮ್ಮದೊಂದು ದೊಡ್ಡ ಒಳ್ಳೆ ಮೂವಿನೇ ಇರುತ್ತೆ. ಆ ಥರ ನಮ್ಮ ಥಿಯೇಟ್ರ್ ಕೆಪಾಸಿಟಿ ಜಾಸ್ತಿ ಇದೆ.
ಎಷ್ಟಿದೆ ಸರ್ ಕೆಪಾಸಿಟಿ?
ಮೊದಲು ಸಾವಿರದ ಮುನ್ನೂರ ಎಂಬತ್ಮೂರು ಇತ್ತು, ಇವಾಗ ಸಾವಿರದ ಎಂಬತ್ತು ಮಾಡಿದ್ದೀವಿ.
ಓಕೆ
ಹಾಂ,
ಸಾವಿರದ ಎಂಬತ್ತು ಈಗಿರೋ ಸೀಟಿಂಗ್ ಕೆಪಾಸಿಟಿ.
ಓಕೆ
ಅಂದರೆ ನೋಡ್ಬೇಕು ಸರ್, ದೇವ್ರಿಚ್ಛೆ, ಕಾಲಕ್ಕೆ ತಕ್ಕಂಗೆ ಬದಲಾಗಬೇಕಾಗ್ತದೆ, ನೋಡ್ಬೇಕು. ಇನ್ನು ನಮ್ಮ ಏನೂ ತೀರ್ಮಾನ ಮಾಡಲಿಲ್ಲ.
okay
ರನ್ನ ಥಿಯೇಟ್ರ್ ಮುಂದುವರ್ಸ್ಕೊಂಡು ಹೋಗೋದು ಅಂತ ಅಂದ್ಕೊಂಡಿದ್ದೇವೆ. ಮುಂದಕ್ಕೆ ಏನಾಗುತ್ತೆ ಅಂತ ಗೊತ್ತಿಲ್ಲ ಸರ್.
ಟೆಕ್ನಾಲಜಿ ಯಾವ ರೀತಿ ಅಪ್ಡೇಟ್ ಮಾಡಿ?
ನಾವು ಕಾಲ ಕಾಲಕ್ಕೆ ತಕ್ಕಂಗೆ ಟೆಕ್ನಾಲಜಿ ಏನು ಬರ್ತಾ ಇರುತ್ತೋ ಅದನ್ನು ನಾವು ಇಂಟ್ರೊಡ್ಯೂಸ್ ಮಾಡ್ಕೊಂಡೇ ಬಂದಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ನಮ್ಮ ಈ ಥಿಯೇಟ್ರನ್ನ ಈ ಸ್ಟೇಜಲ್ಲಿ ಈ ಥರ ನವೀಕರಿಸಿ ಕಾಲಕ್ಕೆ ತಕ್ಕಂಗೆ ಬದಲಾಯಿಸಿ ಅಪ್ಡೇಟ್ ಮಾಡಿಟ್ಕೊಂಡಿರೋದಕ್ಕೆ ನಮ್ಮ ಪ ಪ್ರಕಾಶ್ ಮ್ಯಾನೇಜ್ಮೆಂಟಲ್ಲಿದ್ದಾರೆ, ನಮ್ಮ ತಮ್ಮವರು. ಅವರಿಂದ ಭಾಳ ಮುಖ್ಯವಾಗಿ ನಮ್ಮ ಥಿಯೇಟ್ರ್ ಭಾಳ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ. ಅವ್ರಿಗೆ ಇದ್ದ ಎಲ್ಲ ಕ್ರೆಡಿಟು ಅವ್ರಿಗೆ ಹೋಗಬೇಕು. ನಮ್ಮದೆಲ್ಲ ಬ್ಯಾ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇದ್ರೂ ಮುಖ್ಯವಾಗಿ ನಿಂತು ಮ್ಯಾನೇಜ್ ಮಾಡಿದ್ದು ನಮ್ಮ ಪ್ರಕಾಶ್ ಅವರು.
okay
ಅದಕ್ಕೆ ಕರ್ನಾಟಕ ಜನಗಳಿಗೆ ಧನ್ಯವಾದಗಳು ಹೇಳ್ತೀನಿ, ಪ್ರೇಕ್ಷಕರಿಗೆ
ಪ್ರೇಕ್ಷಕರಿಗೆ ತುಂಬ ಧನ್ಯವಾದಗಳು. ಐವತ್ತು ವರ್ಷ ಹೋದವರೆಗೂ ನಮ್ಮನ್ನು ಇಲ್ಲಿವರೆಗೂ ಕರ್ಕೊಂಬಂದ್ರಲ್ಲ ಪ್ರೇಕ್ಷಕರು, ಅದು ಅವ್ರಿಗೆ ಧನ್ಯವಾದಗಳು ಹೇಳಬೇಕು ಪ್ರೇಕ್ಷಕರು.
ಹ್ಞೂ.
ಧನ್ಯವಾದಗಳು ಹೇಳ್ತೀನಿ.